ಅಕ್ರಮವಾಗಿ ಖಾಸಗಿ ಲಾರಿಯಲ್ಲಿ ಪಡಿತರ ರಾಗಿ ಸಾಗಾಟ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದ ಪದಾಧಿಕಾರಿಗಳು ವಾಹನವನ್ನ ತಡೆದು ನಗರದ ಎಪಿಎಂಸಿ ಆವರಣದ ಗೋದಾಮಿನ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದರು ಎಂಬ ಸುದ್ದಿ ನಮ್ಮ ಚಳ್ಳಕೆರೆ ಟಿವಿಯಲ್ಲಿ ರಾತ್ರೋರಾತ್ರಿ ಪಡಿತರ ರಾಗಿ ತುಂಬಿದ ಲಾರಿ ಪೊಲೀಸ್ ಠಾಣೆಯಿಂದ ಬಿಡುಗಡೆ ಎಂಬ ಶೀರ್ಷಿಕೆಯಲ್ಲಿ ಸುದ್ದಿ ಪ್ರಸಾರ ಮಾಡಿತು. ಈ ಬೆನ್ನಲ್ಲೇ ತಹಶೀಲ್ದಾರ್ ಹಾಗೂ ಆಹಾರ ಇಲಾಖೆ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಗೋದಾಮು ನಿರ್ವಾಹಕರಿಗೆ ಸೂಕ್ತ ರೀತಿಯಲ್ಲಿ ಕ್ರಮ ಜರುಗಿಸಲು ಈಗಾಗಲೇ ಕಾರಣ ಕೇಳಿ ನೋಟಿಸ್ ನೀಡಿದೆ. ಉತ್ತರ ಬಂದ ತಕ್ಷಣವೇ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ತಹಶೀಲ್ದಾರ್ ರೆಹನ್ ಪಾಷಾ ಮಾಧ್ಯಮದೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಸಾರ್ವಜನಿಕರ ಆಹಾರ ಪಡಿತರ ಧಾನ್ಯ ವಿತರಣೆ ರಾಗಿಯನ್ನು ಖಾಸಗಿ ವಾಹನದಲ್ಲಿ ಸಾಗಿಸ್ತಿದ್ರ ಬಗ್ಗೆ, ಇದು ಅಕ್ರಮವಾಗಿ ಸಾಗಿಸ್ತಿದ್ದಾರೆ ಅಂತೇಳಿ ಎಲ್ಲ ಪತ್ರ ಪತ್ರಿಕಾ ಮಾಧ್ಯಮದಲ್ಲಿ ಬಂದಿತ್ತು. ಅದ್ರ ಬಗ್ಗೆ ಇವತ್ತು ಮೊನ್ನೆ ಎಲ್ಲ ದಾಖಲೆ ಪರಿಶೀಲನೆ ಮಾಡಿ ಗಾಡಿಯನ್ನು ರಿಲೀಸ್ ಮಾಡಿದ್ದೀವಿ. ಅದನ್ನು ಆ ರಿಲೀಸ್ ಮಾಡಿ ರಿಲೀಸ್ ಮಾಡಿದ್ರ ಬಗ್ಗೆ ಸ್ವಲ್ಪ ಸಾಕಷ್ಟು ಚರ್ಚೆಗಳು ಬಂದಿದ್ದಾವೆ ಪತ್ರಿಕೆಯಲ್ಲಿ ಎಲ್ಲದರಲ್ಲೂ. ಅದ್ರ ಬಗ್ಗೆ ಇವತ್ತು ಸ್ಪಷ್ಟೀಕರಣ ಕೊಡೋದಕ್ಕೆ ತಮಗೆಲ್ಲರಿಗೂ ಇಲ್ಲಿ ಆಹ್ವಾನ ಮಾಡಿದ್ದೀವಿ ಇಲ್ಲಿ. ಅದಕ್ಕಾಗಿ ಈ ಬಗ್ಗೆ ನಮ್ಮ ಜಿಲ್ಲಾ ಮ್ಯಾನೇಜರ್ ಫುಡ್ ಕಾರ್ಪೊರೇಷನ್ ಎಲ್ಲ ಪ್ರವೀಣ್ ಅಂತ ಬಂದಿದ್ದಾರೆ ಅವರು.
ಪ್ರವೀಣ್, ಹೌದು ಸರ್, ಪ್ರವೀಣ್.
ಇದ್ರ ಬಗ್ಗೆ ಅವರು ಸಹ ಸ್ಪಷ್ಟೀಕರಣ ಕೊಡ್ತಾರೆ ಇದ್ರ ಬಗ್ಗೆ.
ಹೆಸರು ಸರ್? ಪ್ರವೀಣ್.
ಅದಕ್ಕೆ ಈಗ ತಾವು ಈ ವಿಷಯನ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ, ಅವ್ರು ತಮಗೆ ಸ್ಪಷ್ಟೀಕರಣವನ್ನು ಕೊಡ್ತಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಗೋದಾಮು ನಿರ್ವಾಹಕ ಪ್ರವೀಣ್, ತಾಲೂಕು ಆಹಾರ ಗೋದಾಮಿನ ನಿರ್ವಾಹಕ ಹನುಮಂತಪ್ಪ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಉಪ ತಹಶೀಲ್ದಾರ್ ಸದಾಶಿವಪ್ಪ, ಆಹಾರ ನಿರೀಕ್ಷಕ ಶ್ರೀನಿವಾಸ್, ಚಳ್ಳಕೆರೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೆ ಕುಮಾರ್ ಉಪಸ್ಥಿತರಿದ್ದರು.
ನಂದು ಪ್ರವೀಣ್ ಪ್ರವೀಣ್ ಉಣಿಕೆರೆ ಅಂತೇಳಿ. ನನಗೆ ಲಾಸ್ಟ್ ಮಂತ್ಗೆ ನನಗೆ ಇಲ್ಲಿ ಡಿಸ್ಟಿಕ್ ಮ್ಯಾನೇಜರ್ ಆಗಿ ಇನ್ಚಾರ್ಜ್ ಕೊಟ್ಟಿದ್ದಾರೆ. ನಾನು ದಾವಣಗೆರೆ, ಚಿತ್ರದುರ್ಗ ಮತ್ತು ಬೆಂಗಳೂರು ಅಡಿಷ್ನಲ್ ಈ ಮೂರು, ಎರಡು ಜಿಲ್ಲೆ ಪ್ಲಸ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿರ್ತೀನಿ. ಏನಿದು ಅಕ್ರಮವಾಗಿ ಆ, ಆ, ಅನಧಿಕೃತ ವಾಹನ ಮುಖಾಂತರ ಲಾರಿ ಸೀಸ್ ಮಾಡಿ ಏನು ಗೋಡನ್ಗೆ ಹಾಕಿದ್ರಲ್ಲ, ಅದಕ್ಕೆ ಇವತ್ತೆಲ್ಲ ಪ್ರೆಸ್ ಮೀಟಿಂಗ್ ಕರೆದಿರ. ತಮಗೆಲ್ಲ ಮೊದಲು ಸ್ವಾಗತ ಕೊಡ್ವಿ. ಆ, ಇದೇನು ಆರೋಪ ಐತಲ್ಲ ಸರ್, ಇವರು ಹನುಮಂತಪ್ಪ ಅಂತ ಹೇಳ್ಬಿಟ್ಟು ನಮಗೆ ಇವರಿಗೆ ಎರಡು ಚಾರ್ಜ್ ಇದೆ ಸರ್, ಚಳ್ಳಕೆರೆ, ಚಳ್ಳಕೆರೆ ಒನ್ನು, ಆಮೇಲೆ ಮೊಳಕಾಲ್ಮೂರು. ಆ, ಅದ್ರ ಜೊತೆಗೆ ಆಫೀಸಲ್ಲಿ ಈಗ ಯಾರು ಇಲ್ದಿದ್ದ ಅಂತೇಳಿ ಆಫೀಸಲ್ಲಿ ಅವರೇ ಕೆಲಸ ಮಾಡ್ತಾಯಿದ್ರು. ಸೊ ನಮಗೆ ಈಗ ಎರಡು ಥರ ಇದೆ ಸರ್ ಟ್ರಾನ್ಸ್ಪೋರ್ಟೇಷನ್ನು. ಒಂದು ಎಫ್ ಸಿ I ಗೋಡೌನಿಂದ ನಮಗೆ ಬರೋದು, ಅದನ್ನೇ ಹೋಲ್ಸೇಲ್ ಟ್ರಾನ್ಸ್ಪೋರ್ಟರ್ ಕಡೆ ಕೊಟ್ಟಿರ್ತೀವಿ. ಆಮೇಲೆ ನಮ್ಮಿಂದ ರಿಟೇಲ್ ಪಾಯಿಂಟಿಗೆ ಹೋಗ್ತದೆ ಸರ್, ಅದನ್ನು ರಿಟೇಲ್ ಟ್ರಾನ್ಸ್ಪೋರ್ಟರ್ ಸಪ್ರೇಟ್. ಎಲ್ಲನೂ ಕಮಿಷನರ್ ಆಫೀಸ್, ಹೆಡ್ ಆಫೀಸ್ ಬೆಂಗಳೂರಿಂದನೇ ಅಲಾಟ್ಮೆಂಟ್ ಆಗಿತ್ತು ಸರ್ ಎರಡು ವರ್ಷಕ್ಕೊಮ್ಮೆ. ನಮ್ಮಲ್ಲಿ ನಮ್ಮದು ಹೆಂಗೆ ಸರ್, ಚೈನ್ ಸೈಕಲ್ ಇದ್ದಂಗೆ, ಅಂದರೆ ಅಪ್ ಟು ಫಿಫ್ಟೀನ್ತ್ವರೆಗೂ ನಾವು ಎಫ್ ಸಿಯಿಂದ ಸ್ಟಾಕ್ ಲಿಫ್ಟ್ ಮಾಡಬೇಕು. ಹದಿನೈದು ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನೊಳಗಡೆ ರಿಟೇಲ್ಗೆ ಬಿಲ್ಲಿಂಗ್ ಮಾಡಬೇಕು. ಇಪ್ಪತ್ತೈದರಿಂದ ನೆಕ್ಸ್ಟ್ ಐದು ದಿನದಲ್ಲಿ ಬೆನಿಫಿಷರಿಗೆ ಡಿಸ್ಟ್ರಿಬ್ಯೂಷನ್ ಆಗಬೇಕು. ಈ ಥರ ಚೈನ್ ಸೈಕಲ್. ಇವರು ಕೆಲಸದ ಒತ್ತಡದಲ್ಲಿ ಆ್ಯಕ್ಚುಲಿ ನಮಗೆ ಟ್ರಾನ್ಸ್ಪೋರ್ಟ್ ಹೋಲ್ಸೇಲ್ ಟ್ರಾನ್ಸ್ಪೋರ್ಟ್ಗೆ ಎಫ್ ಸಿಯಿಂದ ನಮ್ಮ ಗೋಡೌನ್ಗೆ ಏನು ಲಿಫ್ಟ್ ಆಗ್ತದೆ, ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕೊಡ್ತಾರೆ ಸರ್. ಬಟ್ ಈ ಸರಿ ಈ ಮಂತಲ್ಲಿ ಏನಾಗಿದೆ, ಲಾಸ್ಟ್ ಮಂತ್ಗೆ ಈ ಮಂತ್ಗೆ ಸಮ್ ವೇರಿಯೇಷನ್ ಆಗಿದೆ. ಅಂದರೆ sir, last month two K G ರಾಗಿ ಮೂರು ಕೆ ಜಿ ಅಕ್ಕಿ ಕೊಡ್ತಾಯಿತ್ತು ಅನ್ನಭಾಗ್ಯದಲ್ಲಿ. ಈ ತಿಂಗಳ ಮೂರು ಕೆ ಜಿ ರಾಗಿ ಎರಡು ಕೆ ಜಿ ಅಕ್ಕಿ ಕೊಡ್ತಾರೆ ಸರ್. ಸ್ವಲ್ಪ ಅಲಾಟ್ಮೆಂಟಲ್ಲಿ ವೇರಿಯೇಷನ್ ಇದೆ. ಇವರು ಎರಡು ಕಡೆ ಮ್ಯಾನೇಜರ್ ಆಗಿರೋದ್ರಿಂದ ಈ ಕೆಲಸ ಆಗೋದು, ಆಮೇಲೆ ಅವರಿಗೆ ಆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕೊಡೋಂಗಿಲ್ಲ ಸರ್. ಯಾರಿಗೆ ಟ್ರಾನ್ಸ್ಪೋರ್ಟ್ಗೆ ಇಂಟರ್ ನಮ್ಮ ಗೋಡೌನಿಂದ ಮತ್ತೊಂದು ಗೋಡೌನ್ಗೆ ಮಾಡಲಿಕ್ಕೆ ಇವರು ಕೆಲಸದ ಒತ್ತಡದಾಗ ಏನಂದು ಯಾವುದೋ ಪ್ರೈವೇಟ್ ವೆಹಿಕಲ್ ಇರ್ತಲ್ಲ, ಅಲ್ಲೇ ಲೋಡ್ ಮಾಡ್ತಾಯಿದ್ರು. ಅದೇನು ಎಲ್ಲಿ ಬೇರೆ ಕಡೆ ಹೋಗಿ ಎಲ್ಲಿ ಸಿಕ್ಕಿಲ್ಲ ಸರ್, ನಮ್ಮ ಗೋಡೌನಲ್ಲೇ ಇತ್ತು, ಲಿಫ್ಟ್ ಆಗ್ತಾಯಿತ್ತು. ಅದನ್ನು ಯಾರೋ ಮಾಹಿತಿ ಇಲ್ಲ ಈ ಥರ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅದನ್ನು ಕಂಪ್ಲೇಂಟ್ ಮಾಡಿದಾಗ ಸೊ ಅದನ್ನ ಸ್ಟೇಷನ್ಗೆ ಎಳ್ಕೊಂಡು ಹೋಗಿರ್ತಾರೆ. ಆಮೇಲೆ ಸ್ಟೇಷನ್ಗೆ ಹೋಗ್ಬಿಟ್ಟು ನಾವೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟು ಏನು ಎತ್ತಂತ ಏನು ಪ್ರೊಸೀಜರ್ ನಮ್ಮದು ಆಫೀಸಲ್ಲಿ ಹೆಂಗೆ ನಡೀತದೆ ಅಂತ ಎಕ್ಸ್ಪ್ಲೇನ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ ಸಾಹೇಬರು. ಸೊ ಅದ್ರ ಥರ ರಿಲೀಸ್ ಮಾಡಿ ಸರ್. ಅದು ನಿಮ್ಮ ನ್ಯೂಸಲ್ಲಿ ಬಂದಿದೆ ಏನಂತೇಳಿ, ರಾತ್ರೋರಾತ್ರಿ ಬಿಟ್ಟಿದ್ದಾರೆ ಅಂತೇಳಿ ಸರ್. ಇಲ್ಲ, ಎರಡು ದಿನ ಆಲ್ರೆಡಿ ನಾವು ಪಿ ಡಿ ಎಸ್ ಏನು ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ ಸರ್. ಈಗ ನಮಗೆ ಆಲ್ರೆಡಿ ಹದಿನೈದು ತಾರೀಕು, ಇವತ್ತು ಆಲ್ರೆಡಿ ಹದಿನೆಂಟು, ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ. ನೆಕ್ಸ್ಟ್ ಅದು ನಮ್ಗೆ ಎಫ್ ಸಿಯಿಂದ ಸ್ಟಾಕ್ ಲಿಫ್ಟ್ ಮಾಡಬೇಕು. ಈಗ ಆಗಸ್ಟ್ ತಿಂಗಳು ಆಲ್ರೆಡಿ ಅಲಾಟ್ಮೆಂಟ್ ಬರ್ತಾ ಇದೆ. ಸೊ ಟೈಮ್ ಲಾ ಸಮೀಪ ಇರೋದ್ರಿಂದ ನಾವು ರಿಕ್ವೆಸ್ಟ್ ಮಾಡಿಬಿಟ್ಟು ಸೊ ಇದಕ್ಕೆಲ್ಲ ಮತ್ತೆ ಹ್ಯಾಂಪರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡಿಬಿಟ್ಟು ಅದನ್ನ ಗಾಡಿ ಬಿಡಿಸ್ಕೊಂಡು ಕೆಲ ಇದು ಕೆಲಸ ಮಾಡ್ತಾಯಿದ್ದೀವಿ ಸರ್. ಅದಕ್ಕಾಗಿ ಇದನ್ನೆಲ್ಲ ಕ್ಲಾರಿಫಿಕೇಷನ್ ಕೊಟ್ಟರಾಯ್ತು ಅಂತೇಳಿ ಸಾಹೇಬರು ಇದು ಹೇಳಿದರು. ಹಾಗಾಗಿ ಇವತ್ತು ನಾವು ಕೊಟ್ಟಿದ್ದು ಸರ್. ಇದು ನಮ್ಮ ಕಡೆ ಅಲ್ಲ ಸರ್.
ಈಗ ನಿಮ್ಮ ನಿಮ್ಮ ಅಧಿಕಾರಿ ನಾವು ಇದು ಆಯ್ತಾ
ಅದೇ ಆ ಥರ ಎಲ್ಲ ಯಾವುದಕ್ಕೂ ಎಂಟರ್ಟೈನ್ ಮಾಡೋಂಗಿಲ್ಲ ಸರ್ ನಾವು. ಆ ಥರ ಆಗಿದ್ರೆ ನೀವು ನಮ್ಮ ಕಡೆಯಿಂದ ನಾವು ಕ್ಷಮೆ ಕೇಳ್ತೀವಿ. ಬಟ್ ಅದು ಎಷ್ಟು ಸರ್ ಅಲ್ಲ
ಕ್ಷಮೆ ಕೇಳೋದಲ್ಲ ಸರ್, ಈಗ ನೀವು ಹೇಳಿದ್ರೆ ಮತ್ತೆ ಪತ್ರಕರ್ತರು
ಸರ್, ಅಂದ್ರೆ ಇದು
ಇಲ್ಲ ಸರ್,
ಸುಳ್ಳು ಸುಳ್ಳು ಮಾಡಿದಾರೆ ಅಂತೇಳಿ ನೀವು ನಿಮ್ಮ
ಅಕ್ರಮವಾಗಿ
ಅಲ್ಲ
ಅನಿಸಿಕೆ ಈ ಕಡೆ
ನಡೆದಿದೆ ಅನ್ನೋ ನಮಗೆ
ಆ ಥರ ಅಲ್ಲ ಸರ್. ನಿನ್ನೆ ನಾನು ಹೇಳಿದ್ದಕ್ಕೆ ನಾನು ಅದ ಅದು ಯಾಕೆ ಡಿಲೇ ಆಯಿತು, ಅದನ್ನ ಯಾಕೆ ಬೇಗ ಇದು ಮಾಡಿಲ್ಲ ಅಂತ ನಮ್ಮಲ್ಲಿ P D S transportation already ಹದಿನೈದು ತಾರೀಕು ಆಗಿತ್ತು.
ಆಯ್ತಾ?
ಸೊ ನೆಕ್ಸ್ಟ್ ಲೆವೆಲ್ ಪ್ರಾಬ್ಲಮ್ ಆಗ್ಬಾರ್ದು.
ಸರಿ ಸರ್, ಈಗ ಲೋಕಲ್ ಗಾಡಿ ಆಗಿರಲ್ಲ, ತುಮಕೂರು ಪಾಸಿಂಗ್ ಯಾಕೆ ತಗೊಂಡ್ರಿ ನೀವು?
ಏನು ಸರ್?
ತುಮಕೂರು ಪಾಸಿಂಗ್ ಯಾಕೆ ಗಾಡಿ ತಗೊಂಡ್ರಿ?
ವಾಹನ ವಾಹನ ಇರೋದು ತುಮಕೂರು ಪಾಸಿಂಗ್.
ಯಾವ ಲೋಕಲ್ ಗಾಡಿ ಸಾಕಷ್ಟು ಇದಾವೆ, ತುಮಕೂರು ಪಾಸಿಂಗ್ ಹೆಂಗೆ ಬಂತು?
ಅದು ಚಳಿ ಲೋಕಲ್ ಸಾಕಷ್ಟು ಲಾರಿಗಳಿದ್ವು.
ಲೋಕಲಲ್ಲಿ ಸಾಕಷ್ಟು ಗಾಡಿ ಕೊಡ್ಬೇಕು ಸರ್ ನೀವು, ತುಮಕೂರು ಪಾಸಿಂಗ್ ಯಾಕೆ ಬಂತು?
ಅಲ್ಲ ಸರ್, ಅದೇ ಹೇಳ್ತಾ ಇಲ್ವಾ ಈಗ ಅಲ್ಲಿ ಸರ್.
ಯಾವ ಉದ್ದೇಶ ಅದು?
ಹಾಂ,
ತುಮಕೂರು ಪಾಸಿಂಗ್ ಗಾಡಿ ಯಾವ ಉದ್ದೇಶಪೂರ್ವಕವಾಗಿ?
ಅಲ್ಲ ಸರ್, ವಿಷಯ ಏನಿಲ್ಲ ಸರ್.
ಅದು ತುಮಕೂರು ಹೋಗುತ್ತೆ ಅನ್ನೋದು ಸರ್.
ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಆ ಗಾಡಿ ತುಮಕೂರಿಗೆ ಸಾಗ ಸಾಗಾಟ ಮಾಡೋದಕ್ಕೇನೆ ತರಿಸಿದಾರೆ ಅಂತ ಬಂದಿರೋದು ನಮಗೆ ಮಾಹಿತಿ.
ಈಗ ನನ್ನ ತುಮಕೂರು ಸಾಗಾಟ ಮಾಡ್ತಿದ್ರು ಅನ್ನೋದು ಮಾತಿದೆ, ದೂರ ಆರೋಪ ಇದೆ.
ಹ್ಞೂ ಇಲ್ಲ ಸರ್, ಆ ಥರ ಏನೂ ಇದು ಏನಿಲ್ಲ ಸರ್. ಈಗ ಅಲ್ಲೇ ಕ ಈಗ ಮೊಣಕಾಲ್ಮೂರಿಗೆ ಇವರೇ ಮ್ಯಾನೇಜರ್ ಇಬ್ಬರು ಆಗೋದ್ರಿಂದ ಅಲ್ಲಿ ತೊಂದರೆ ಆಗ್ಬಾರ್ದಂತ ಅಷ್ಟೇ ಸರ್ ಮಾಡಿರೋದು.
ಸರಿ ಸರ್, ಈಗ ಅವರು ಅಲ್ಲ ಸರ್, ಈಗ ಕೆಲವು ಸಂಘಟನೆಯವ್ರು ಬಂದಾಗ, ಪತ್ರಕರ್ತರು ಬಂದಾಗ ತರಾತುರಿಯಲ್ಲಿ ನೀವು ಒಂದು ಲೆಟ್ರ್ ಹೊಡ್ಕೊಂಡ್ಬಂದರು, ತರಾತುರಿಯಲ್ಲಿ ಹೊಡೆದಿರುತ್ತೆ, ಅಲ್ಲಿ ತಪ್ಪಾಗಿರೋದು.
ಅದಕ್ಕೆ ಯಾವುದು ಸರ್ ಈಗ ಹಾಂ ಸರ್.
ಗೋಧಿ ಹೋಗಿ ನಿಮ್ಗೆ ಹೇಳ್ರಿ, ಗೋಧಿ ಹೋಗಿ ಎಷ್ಟು ವರ್ಷ
ಹೌದು ಸರ್,
ಗೋಧಿ ನಿಂತು ಎಷ್ಟೋ ದಿನ
ಆಯ್ತು?
ಅದೇ.
ಆಗಿದೆ ಅಂಥದ್ದು ಗೋಧಿ ಕಾಟ್ ಹೊಡೆದ್ಬಿಟ್ಟು ರಾಗಿ ಅಂತ
ಹ್ಞೂ
ಹ್ಞೂ ಹೇಳ್ರಿ.
ಬರೆದಿದ್ದಾರೆ. ಯಾವ ರೀತಿ ಯಾಕಾಯ್ತು?
ಆಮೇಲೆ ಇನ್ನೊಂದು ಇನ್ನೊಂದು ಸರ್, ಇನ್ನೊಂದು ಗಂಭೀರ ಆರೋಪ ಇದೆ ಸರ್, ಗೊತ್ತಾ?
ನಿಮ್ಮದೆಲ್ಲ ಆನ್ಲೈನ್ ಇದ್ದಾಗ ಯಾಕೆ ನೀವು ಇದು ಮಾಡ್ತೀರಿ?
ಸೊಸೈಟಿ ಗಂಭೀರ ಆರೋಪ ಇದೆ. ಅವ್ರು ಯಾಕಂದರೆ ಬಾಯಿ ಬಿಡ್ತಿಲ್ಲ. ನಮ್ಮ ಹತ್ರ ನಾವು ಸುದ್ದಿ ಬರೆದ ಮೇಲೆ ಸಾಕಷ್ಟು ಜನ ಆರೋಪ ಮಾಡೋದು ಏನು ಗೊತ್ತಾ ಸರ್, ಈಗ ರಾಗಿ ತೂಕ ಕೊಡಲ್ಲ ಅಂಗಡಿಯವ್ರಿಗೆ, ತೂಕ ಮಾಡಿಕೊಡಲ್ಲ.
ಹಾಂ ಸರ್.
ಆಮೇಲೆ ಅವ್ರಿಗೇನು ಏನೋ ಕ್ವಿಂಟಲ್ಗೆ ಎಷ್ಟು ಒಂದು ಒಂದು ಕೆ ಜಿ ಮೂವತ್ತು ಗ್ರಾಮೇ ಕೊಡ್ಬೇಕಂತಲ್ಲ.
ಖಾಲಿ ಚೀಲದ ಸೇರಿ ಕೊಡಬೇಕು ಅಂತ.
ಸರಿ,
ಸರಿ ಸರ್, ಇಪ್ಪತ್ತು ಗಂಟೆ ನೀವು ಎಮ್ ನೀವೇ ತಾನೆ ನಿಮ್ಮ ಡಿಸ್ಟಿಕ್ ಎಮ್ ಡಿ ನೀವೇ ತಾನೆ, ಮತ್ತು ನಿಮ್ಗೆ ಫೋನ್ ಮಾಡಿ ನೀವು ಯಾಕೆ ಬರಲಿಲ್ಲ?
ಹೌದು ಸರ್, ಡಿಸ್ಟಿಕ್ ಮ್ಯಾನೇಜರ್. ಯಾವುದು ಸರ್?
ನೀವು ಯಾಕೆ ಸ್ಥಳಕ್ಕೆ ಬರಲಿಲ್ಲ? ಬೆಳಗ್ಗೆ ಬರ್ತೀವಿ ಬರ್ತೀವಿ ಅಂತ ಯಾಕೆ ಬರಲಿಲ್ಲ?
ಸರ್, ನಾನು ಅವತ್ತು ದಾವಣಗೆರೆಯಲ್ಲಿದ್ದೆ ಸರ್. ಹದಿನಾರನೇ ತಾರೀಕು, ಅದು ನಾನು ಹದಿನೈದು ತಾರೀಕು ದಾವಣಗೆರೆಯಲ್ಲಿದ್ದೆ ಸರ್.
ಹ್ಞೂ.
ದಾವಣಗೆರೆಯಿಂದ ನನಗೆ ನಾನು ಅವತ್ತು ಹನ್ನೆರಡು ಒಂದು ಗಂಟೆ ಸುಮಾರು ಅಂತ ನಾನು ಬಂದೆ ಸರ್. ಅವತ್ತಿಂದ ಬಿಟ್ಕೊಂಡು ಅಲ್ಲಿ ಕೆಲಸ ಮಾಡಿಕೊಂಡು ಅವತ್ತು ಬಂದೆ. ನಾನು ಮೂರು ಮೂರುವರೆ ಬರೋದಲ್ಲ ಆಲ್ರೆಡಿ ಸ್ಟೇಷನ್ಗೆ ಇದು ಮಾಡಿದ್ದೆ ಸರ್.
ಆಮೇಲೆ ಈಗ ನಿಮ್ದು ಯಾವುದೋ ಒಂದು ಏಜೆನ್ಸಿ ಇರ್ತವೆ ಗಾಡಿಗಳು, ಏಜೆನ್ಸಿ ಮಾಡ್ಕೊಂಡಿದ್ದು, ಅವು ಯಾಕೆ ಗಾಡಿ ಬರಲಿಲ್ಲ?
ಹೌದು ಸರ್, ಹೌದು ಸರ್, ಹೌದು ಸರ್.
ಇದ್ಯಾಕೆ ಫಸ್ಟ್?
ಸರ್ ಅದೇ ಹೇಳಿಲ್ಲ ಸರ್, ಈಗ ಎಫ್ ಸಿ ನಮಗೆ ಎಫ್ ಸಿಯಿಂದ ಸ್ಟಾಕು ನಮ್ಮ ಗೋಡೌನ್ ಬರಲಿಕ್ಕೆ ಟಿ ಎಮ್ ಕೆ ಅಂತ ಹೇಳಿ ಟ್ರಾನ್ಸ್ಪೋರ್ಟ್, ಹೋಲ್ಸೇಲ್ ಟ್ರಾನ್ಸ್ಪೋರ್ಟ್ ಇರ್ತಾರೆ. ರಿಟೇಲ್ ನಮ್ಮ ಗೋದಾಮಿಂದ ರಿಟೇಲ್ಗೆ ಹೋಗಲಿಕ್ಕೆ ರಿಟೇಲ್ ಟ್ರಾನ್ಸ್ಪೋರ್ಟ್ ಇರ್ತದೆ ಸರ್. ಇದು ಇವರು ಅಲ್ಲಿ ಮೊಳಕಾಲ್ಮೂರದಲ್ಲಿ ಸ್ಟಾಕ್ ಕಡಿಮೆ ಬೀಳ್ತದೆ, ಆಲ್ರೆಡಿ ಇದು ಅಲಾಟ್ಮೆಂಟ್ ಈ ಮೂರು ಕೆ ಜಿ ಎರಡು ಕೆ ಜಿ ಅಂತ ಅಲ್ಲಿಂದ ಕಳಿಸೋ ಸಲುವಾಗಿ ಅವ್ರು ಆ್ಯಕ್ಚುಲಿ ನಾವು ಅವ್ರದ್ದೇ ಗಾಡಿ ಹೋಗಿ ಸರ್, ಈಗ ಆಫೀಸಲ್ಲಿ ತಿಳಿಸಿದ್ರೆ ನಾವು ಅವ್ರಿಗೆ ಹೇಳ್ಬಿಟ್ಟು ಇಲ್ಲ ಈ ಥರ ಒನ್ ಟೈಮ್ ಆಗಿರ್ತದೆ ಅಂತೇಳಿ ಲಿಫ್ಟ್ ಮಾಡ್ತಿದ್ರು ಸರ್.
ಸರಿ ಸರ್, ಈಗ ಒಂದು ನಿಮಿಷ, ಒಂದು ಲೋಡ್ ಲೋಡ್ ಆದಮೇಲೆ ಅನ್ಲೋಡ್ ಯಾಕೆ ಮಾಡಿದ್ರಿ? ಅನ್ಲೋಡ್ ಮಾಡೋಕೆ ಯಾಕೆ ಹೋದ್ರಿ?
ಅಲ್ಲ ಅಲ್ಲೇ ನಾನು ಆಗಿದೆ.
ಲೋಡ್ ಗಾಡಿ ಅನ್ಲೋಡ್ ಅನ್ಲೋಡ್ ಮಾಡ್ತಿರ್ಬೇಕು, ನಾವು ಸ್ಪಾಟಿಗೆ ಇದ್ವಿ.
ಹಾಂ ಸರ್,
ಅನ್ಲೋಡ್ ಮಾಡಕ್ಕೆ ಹೋದ್ರೆ ಕೆಲವು ತಡೆದ್ರಿ, ಯಾಕೆ ಅನ್ಲೋಡ್ ಮಾಡ್ತೀರಿ ನೀವು ಅಂತ ಅಂದಾಗ ನಿಲ್ಸಿದ್ರು.
ಹಾಂ ಸರ್.
ಮತ್ತು ಸರಿಯಾಗಿ ದಾಖಲೆ ಇದ್ದಿದ್ರೆ ಯಾಕೆ ಅನ್ಲೋಡ್ ಮಾಡಕ್ಕೆ ಮಾಡ್ತಿದ್ರಿ?
ಸರ್ ಈಗ ನೀವು ಪ್ಯಾನಿಕ್ ಆಗಿದ್ರೆ ಏನೋ ಗೊತ್ತಿಲ್ಲ ಸರ್, ನಾವು ಅದೇ ಹೇಳಿದ್ವಿ ಸರ್, ಬಟ್
ಅವ ಅಸಮವಾಗಿ ನೀವು ಪತ್ರಿಕರು ನೀವು ಪತ್ರಿಕೆಯರು ದೂರ ಮಾಡಬೇಡ್ರಿ. ನೀವು ಪತ್ರಿಕೆಯರು ಸುಳ್ಳು ಬರ್ತಾರೆ ಅಂತ ನಿಮ್ಮ ಅನಿಸಿಕೆ ಐತೆ.
ಹಾಂ ಸರ್, ಇಲ್ಲ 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 ಸರ್, ಆ ಥರ ಇಲ್ಲ ಸರ್.
ಆಮೇಲೆ ಇನ್ನೊಂದು ಇನ್ನೊಂದು ಪ್ರಶ್ನೆ, ಇನ್ನೊಂದು ಲಾರಿ ಬಂದಿತ್ತು, ಅದನ್ನ ಯಾಕೆ ವಾಪಸ್ ಕಳಿಸಿದ್ರಿ ಹೇಳ್ರಿ? ಫಸ್ಟ್ ನಮ್ಗೆ ಉತ್ತರ ಕೊಡ್ಬೇಕು ನೀವು.
ಹಾಂ ಸರ್, ಹಾಂ ಹಾಂ ಸರ್.
ಇನ್ನೊಂದು ಲೋಡ್ ಬಂದು ಇನ್ನೊಂದು ಗಾಡಿ ಬಂದಿತ್ತಲ್ಲಿ, ಇನ್ನೊಂದು ಲಾರಿ ಇತ್ತು, ನಾವೆಲ್ಲ ಅಬ್ಸರ್ವ್ ಮಾಡಿದ್ವಿ ನಾವು, ಆಯಿತಾ? ಅದು ಅದೇ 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 ಯಾಕೆ ಲೋಡ್ ವಾಪಸ್ ಕಳಿಸಿದ್ರಿ? ಅದು ಹೇಳ್ರಿ, ಖಾಲಿ ಗಾಡಿ ಯಾಕೆ ಕಳಿಸಿದ್ರಿ?
ಅದ್ರ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್, ನಾನು ಅದು ನೆಕ್ಸ್ಟ್ ಕೇಳ್ಕೊಂತೀನಿ ಸರ್.
ಮತ್ತು ನೀವು ಅಧಿಕಾರಿ ಬಂದ್ಮೇಲೆ ಸರ್ ಮಾಹಿತಿ ಇರ್ತದೆ ಹೆಂಗೆ ಬಂದಿರಿ ಫಸ್ಟ್ ಹೇಳ್ರಿ.
ಇಲ್ಲ ಸರ್, ಕರೆಕ್ಟ್ ಸರ್. ಅಲ್ಲ ಸರ್, ನಾವು ಈಗ ನನಗೆ ಎರಡೆರಡು ಕಡೆ ಚಾರ್ಜ್ ಸರ್, ನಾನು ಈಗ ಒಂದು ಮಂತ್ ಆಯಿತು ಬಂದುಬಿಟ್ಟು ನೆಕ್ಸ್ಟ್ ಇಲ್ಲ ಸರ್, ನಾವು ಆ ಥರ
ಒಬ್ಬ ಒಬ್ಬ ನೀವು ಹೇಳೋದಲ್ಲ, ನೀವು ಹೇಳ್ತಿರೋದು ಪತ್ರಿಕೆಯವರು ಸುಮ್ಮನೆ ಬರ್ದಾರೆ, ಅಧಿಕಾರಿಗಳು ರಾತ್ರಿ ರಾತ್ರಿ ಬಿಟ್ಟು ಕಳಿಸಿರಂತ ನೀವು ಹೇಳ್ತಿರಲ್ಲ.
ಅಲ್ಲಲ್ಲ ಸರ್, ನಾನು ಹೇಳಿದ್ದಕ್ಕೆ ಅದಕ್ಕೆ ಸ್ಪಷ್ಟೀಕರಣ ಸರ್.
ಅಲ್ಲ ಸರ್, ರಾತ್ರಿ ಬಿಡುವಂಥ ಅವಶ್ಯಕತೆ ಏನಿರಲಿಲ್ಲ.
ಅಲ್ಲ ಸರ್, ಈಗ ನಮ್ಗೆ ಆಲ್ರೆಡಿ ಎರಡು ಮೂರು ದಿನ ಸರ್.
ನೀವು ಆಯಿತು ಸರ್, ನಾವು ಹೇಳೋದು ನಾವೊಂದು ಕೇಳ್ತೀವಿ. ಈಗ ನೀವು ರಾತ್ರಿ ಆಮೇಲೆ ಗಾಡಿನ ಸ್ಟೇಷನಿಗೆ ತರುವಂಥ ಅವಶ್ಯಕತೆ ಇರಲಿಲ್ಲ. ನೀವು ನಿಮ್ಗೆ ಡಾಕ್ಯುಮೆಂಟ್ಸ್ ಇದ್ದಿದ್ರೆ ನೀವು ಅಲ್ಲೇ ಕ್ಲಾರಿಫೈ ಮಾಡ್ಬೋದಾಗಿತ್ತು ಮಾಧ್ಯಮದ ದಾಖಲೆ.
ಇಲ್ಲ ಸರ್, ನಾವು ಅದೇ ಹೇಳಿದ್ವಿ ಸರ್. ಸರ್ ನಾನು ನಾವು ಹೇಳಿದ್ವಿ ಸರ್. ಆಮೇಲೆ ನಾವು ಇವರು ಇದ್ದಿದ್ದಿಲ್ಲ ಸರ್, ಫುಡ್ ಇನ್ಸ್ಪೆಕ್ಟರ್ ಇದ್ದಿದ್ದಿಲ್ಲ, ಸಿರಿಸ್ತ ಇದ್ದಿದ್ದಿಲ್ಲ. ಅವತ್ತೇನೋ ಆಹಾರ ಅದ ಅದಾಲ ಅದಾಲತ್ ಇದೆ ಅಂತ ಹೊರಗಡೆ ಹೋಗಿದ್ರು. ಅವ್ರಿಗೂ ನಾವು ಬರ್ಲಿಕ್ಕೆ ಹೇಳಿದ್ವಿ, ಬರೋ ತಡ ನಾವು ಫೋನ್ ಮಾಡಿ ಹೇಳಿದ್ವಿ ಸರ್, ಬರೋವರೆಗೂ ವೇಟ್ ಮಾಡಿ ಅಂತೇಳಿ.
ಠಾಣೆ
ಅವರು ಇಲ್ಲ ಅಲ್ಲ ಇಮಿಡಿಯೇಟ್ ಸ್ಟೇಷನ್ಗೆ
ಠಾಣೆಗೆ ಬಂದ ಮೇಲೆ
ಖಾಸಗಿ ವೆಹಿಕಲ್ಗೆ ಪರ್ಮಿಷನ್ ತೊಗೊಂಡಿದ್ರ ನೀವು?
ಸರಿ ಸರ್.
ಖಾಸಗಿ ವೆಹಿಕಲ್ಗೆ ಪರ್ಮಿಷನ್ ತೊಗೊಂಡಿದ್ರ?
ಇಲ್ಲ ಸರ್, ಅದೇ ಇದು ಅದೇ ಒಂದು ಆಗಿರೋ ಸರ್. ನಾವು ಇವ್ರು ಆ್ಯಕ್ಚುಲಿ ಅದನ್ನ ಪರ್ಮಿಷನ್ ತೊಗೊಂಡ್ಬಿಟ್ಟು ನಾವು ಆಫೀಸರ್ಸ್ ತಿಳಿಸ್ಬಿಟ್ಟು
ಮತ್ತು ಪರ್ಮಿಷನ್ ಲೆಟ್ರಲ್ಲಿ ಗೋಧಿ ಅಂತ ಮೆನ್ಷನ್ ಮಾಡಿಬಿಟ್ಟು ಅದು ತಿದ್ದುಬಿಟ್ಟು ಮತ್ತು ರಾಗಿ ಅಂತ ಹಾಕಿದ್ರಲ್ಲ
ಗೋಧಿ ಎಷ್ಟೋ ದಿನ ಆಗಿದೆ ನಿಂತು ಆಗಲೇ,
ಹಾಂ ಸರ್,
ಪರ್ಮಿಷನ್ ಲೆಟ್ರಲ್ಲಿ.
ಆಲ್ರೆಡಿ ಗೋಧಿ ನಿಂತು ಭಾಳ ದಿನ ಆಗಿದೆ.
ಹಾಂ ಹಾಂ
ಆಮೇಲೆ ನಿಮ್ಮ ಇಲಾಖೆಯಲ್ಲಿ ಎಲ್ಲ ಆನ್ಲೈನ್ ಇದೆ, ನಿಮ್ಮ ಲೆಟ್ರೆಡ್ ನಿಮ್ದು ಇರೋದೆಲ್ಲ ಆನ್ಲೈನ್, ಪತ್ರಿಕಾ ವ್ಯವಹಾರ ಪತ್ರಿಕಾ ಪತ್ರ ವ್ಯವಹಾರ ಇಲ್ಲ.
ಹೌದು ಸರ್, ಹೌದು.
ಆದರೂ ಸಮೇತ ಆನ್ಲೈನ್ ಇಲ್ದಲೇ ನೀವು ಪತ್ರ ವ್ಯವಹಾರ ಮಾಡಿದ್ರಿ ಈ ಪ್ರಕರಣದಲ್ಲಿ.
ಅಲ್ಲ ಸರ್, ಆನ್ಲೈನ್ ಇಲ್ಲ ಸರ್, ಅಲ್ಲ ಎಲ್ಲ ಆನ್ಲೈನ್ ಇದೆ ಸರ್.
ಹೇಗೆ ಹೇಗೆ ಸಮರ್ಸ್ಕೊಂತೀರಿ ಹೌದು.
ಬಟ್ ಏನಾದರೂ ನಾವು ಈ ಥರ ಅದೇ ಸರ್, ಈಗ ನಾವು ಲಾಸ್ಟ್ ಬಂದು ಯಾರ ಸರ್ ಅಲ್ಲ ಸರ್, ಕರೆಕ್ಟ್ ಸರ್.
ಇದೇ ಮೇನ್ ಸರ್, ಈಗ ಇದೇ ಮೇನ್ ಆರೋಪ ಏನು ಗೊತ್ತಾ? ಇನ್ನು ಸ್ವಲ್ಪ ಅಣ್ಣ ಹೇಳಿ ಸ್ವಲ್ಪ.
ಈಗ ನೆಕ್ಸ್ಟ್ ಟೈಮು ಈಗ ಇಪ್ಪತ್ತು ನಾವು ಲಾಸ್ಟ್ ಇಪ್ಪತ್ತ್ಮೂರು ಜ ರಿಪೋರ್ಟ್ ತೊಗೊಂಡೇವೆ ಸರ್.
ಹ್ಞೂ ಇದೇ ಗಂಭೀರ ಆರೋಪ ಇರೋದು.
ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು ತೊಗೊಂಡು.
ಹ್ಞೂ
ಈ ಥರ ಏನು ಇಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ ನಾನು ಮೀಟಿಂಗ್ ಮಾಡ್ತೀನಿ ಸರ್ ಹೈಯರ್ ಆಫೀಸ್ ಲೆವೆಲಲ್ಲಿ. ನಮ್ಮ ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ ಅವರಲ್ಲಿ, ಆಮೇಲೆ ತಾಲೂಕು ಲೆವೆಲ್ ಆಫೀಸರ್ಸ್ ಎಲ್ಲ ಕರೆದ್ಬಿಟ್ಟು ನೆಕ್ಸ್ಟ್ ಟೈಮು ನಾವು ಈ ಥರ ಏನು ಅದು ತೊಂದರೆ ಆಗ್ಲಾರ್ದ ಮಾಡ್ತೀವಿ
ಅಲ್ಲ ಸರ್, ಚಿತ್ರದುರ್ಗ ಎಷ್ಟು ದೂರ ಐತೆ ಹೇಳಿ? ಚಿತ್ರದುರ್ಗ ಎಷ್ಟು ದೂರ ಐತೆ ಹೇಳಿ? ನೀವು ಅಷ್ಟು ಬೆಳಗಿಂದ ಸಾಯಂಕಾಲದವರೆಗೂ ಪೊಲೀಸ್ ಸಮೇತ ಅಲ್ಲಿ ಕಾಯ್ತಾ ಇದ್ದಾರೆ ಅಲ್ಲಿ.
ಹಾಂ
ಆ ಸಬ್ ಇನ್ಸ್ಪೆಕ್ಟರ್ ಕಾಯ್ತಾರೆ, ನಾವು ಪತ್ರಕರ್ತರು ಕಾಯ್ತಾ ಇದೀವಿ, ಆಮೇಲೆ ಸಂಘಟನೆ ಕಾಯ್ತಾರೆ. ಒಬ್ಬ ಅಧಿಕಾರಿ ಯಾರು ಬಂದ್ರ ಬಂದ್ರೆ ಏನು ಹೇಳ್ರಿ?
ಸರ್. ಈಗ ನಾನು ಹೇಳಿಲ್ಲ ಸರ್, ನಾನು ಸರ್ ನನಗೆ ಬೆಂಗಳೂರು ಚಾರ್ಜ್ ಇರೋ ಸರ್, ನಾನು ಆ್ಯಕ್ಚುಲಿ ಸರ್ ನನಗೆ ಬೆಂಗಳೂರು ಚಾರ್ಜ್ ಇರೋ ಸರ್, ಬೆಂಗಳೂರು ಚಾರ್ಜ್ ಇರೋದು ದಾವ ಸರ್ ಇಲ್ಲ, ನನಗೆ ದಾವಣಗೆರೆ ಚಾರ್ಜು.
ಆದರೆ ಇವತ್ತು ಮಾಧ್ಯಮದ ಮೇಲೆ ಆರೋಪ ಮಾಡ್ತೀರಿ ನೀವು, ಮಾಧ್ಯಮದ ಮೇಲೆ ಆರೋಪ, ಸುಳ್ಳು ಮಾಧ್ಯಮದ ಮಾಧ್ಯಮ ಸುಳ್ಳನ್ನು ಮಾಡ್ತೀರಿ.
ನಮ್ಮಲ್ಲಿ ಸ್ಟಾಫ್.
ಚಿತ್ರದುರ್ಗ ಹಾಕಿ ಸರ್. ಮೊನ್ನೆ ಅದು ಚಿತ್ರದುರ್ಗ ಯಾಕೆ ಸರ್, ಎಮ್ ಎಸ್ ಪಿಯಲ್ಲಿ ಎಮ್ ಎಸ್ ಪಿ ನಡೀತಾ ಇತ್ತು ರೈತರ ಕಡೆಯಿಂದ ಖರೀದಿ.
ಗಾಡಿ ಇದೆ, ವಿಡಿಯೋ ಇದೆ. ಹ್ಞೂ
ಅದು ಜೂನ್ ಮೂವತ್ತರೊಳಗೆ ಮಾಡಬೇಕಾಗಿತ್ತು. ಸೊ ನಮಗೆ ಟ್ರಾನ್ಸ್ಫರ್ ಆದ ತಕ್ಷಣ ನನಗೆ ಚಾರ್ಜ್ ಹಾಕಿದೆ ಸರ್ ಎಮ್ ಎಸ್ ಪಿ.
ನಾವು ಈ ಸುದ್ದಿ ಬರೋದ್ಮೇಲೆ ನಮ್ಗೆ ಎಷ್ಟು ಒತ್ತಡ ಬಂದು ಗೊತ್ತೇ ಸರ್?
ನಮಗೆ ನಮಗೆ
ಆರೋಪ ಮಾಡ್ತೀವಿ ಯಾಕೆ ಗೊತ್ತಾ? ಆರೋಪ ಮಾಡಿದ್ರೆ ಅವ್ರಿಗೆ ನಮ್ಗೆ ತೊಂದರೆ ಮಾಡ್ತಾರೆ ಅಂತೇಳಿ.
ಅಲ್ಲ ಸರ್, ಈಗ ಎಲ್ಲನೂ
ಇವತ್ತು ನ್ಯಾಯಬೆಲೆ ಅಂಗಡಿಯಲ್ಲಿ ಕೇಳ್ರಿ, ಎಷ್ಟು ಅಂಗಡಿ ಶಾರ್ಟೇಜ್ ಬರ್ತವೆ ಅಕ್ಕಿ ಕೊಡೋಕಲ್ಲ ಗೊತ್ತು? ಯಾಕೆ ಶಾರ್ಟೇಜ್ ಬರ್ತವೆ? ಇಲ್ಲಿ ನಿಮ್ಮ ಗೋಡನಲ್ಲೇ ತೂಕ ಕಮ್ಮಿ ಮಾಡ್ತಾರೆ ಅವ್ರಿಗೆ.
ಅಲ್ಲ ಸರ್, ಆ ಥರ ಏನಿಲ್ಲ. ಯಾಕಂದರೆ ಸಿಸ್ಟಮಲ್ಲಿ ಎಲ್ಲ ಜನ್ರೇಟ್ ಆಗಿರ್ತದೆ, ಸಿಸ್ಟಮ್ ಥ್ರೂನೇ ಹೋಗೋದು ಸರ್.
ಸಿಸ್ಟಮ್ ಜನರೇಟ್ ಅಲ್ಲ ಸರ್, ಈಗ ಅದನ್ನೇ ಅಕ್ಕಿ ಸಾಗಾಟ ಮಾಡ್ತಿರೋದು ಅಂತ ಆರೋಪ ಇದೆ.
ಹಾಂ ಸರ್. ಹಾಂ
ಹೆಚ್ಚುವರಿ ಅಕ್ಕಿನ ಅಕ್ಕಿ ರಾಗಿನ ಬೇರೆ ಕಡೆ ಸಾಗಾಟ ಮಾಡ್ತಾರೆ ಅನ್ನೋದು ಆರೋಪ ಇದೆ, ಗಂಭೀರ ಆರೋಪ ಇರೋದು ಸರ್.
ಈಗ ನಾವು ಈಗ ಡಿ
ನೀವು ಅಲ್ಲಿ ಶಾರ್ಟೇಜ್ ಬಂತು, ಅಲ್ಲಿ ಬಂತು ಅನ್ನೋದು ಇದು ಅದು ಸುಳ್ಳು ಇದು.
ಓಕೆ ಸರ್. ಅಲ್ಲ ಸರ್, ಈಗ ಏನಾಗಿದೆ ಗೊತ್ತಾ ಸರ್,
ತುಮಕೂರು ಸೀನಪ್ಪ,
ಆಯ್ತಾ?
ಇನ್ನೊಂದು
ತುಮಕೂರು ಕೇರಳಕ್ಕೆ ಹೋಗ್ತವೆ ಅಕ್ಕಿ.
ಹಾಂ ಸರ್, ಇದು ಇದು
ಇಲ್ಲ ಸರ್, ಈಗ
ತುಮಕೂರು
ಗಂಭೀರ ಆರೋಪ ಇರೋದು ಸರ್. ನೀವು ಕರೆಕ್ಟಾಗಿ
ನಮ್ಗೆ
ಸ್ಟಾಕ್ ಆಗ್ತವೆ.
ಇದನ್ನ ಇದನ್ನ ಹೇಳ್ಬೇಕು ನೀವು. ಇವತ್ತು ನ್ಯಾಯಬೆಲೆ ಅಂಗಡಿಗೆ ತೂಕ ಕಮ್ಮಿ ಕೊಡ್ತಿದ್ದಾರೆ.
ಸರ್, ಅದೇ ಈಗ ಕರೆಕ್ಟ್ ಸರ್. ಈಗ ನ್ಯಾಯಬೆಲೆ ಅಂಗಡಿ ಲೆವೆಲಲ್ಲಿ ನಮ್ಮದು ಆ ಆ ಪರಿಮಿತಿ ಇಲ್ಲ ಸರ್, ಆ ಪರಿಮಿತಿಯಲ್ಲಿ ನಾವು ಬರಲ್ಲ ಸರ್.
ಆ ನ್ಯಾಯಬೆಲೆ ಅಂಗಡಿಗೆ ಅವ್ರು ತೂಕ ಬಂದಾಗ ಏನು ಮಾಡ್ತಾರೆ? ಅವ್ರು ಜನಗಳಿಗೆ ಕೊಡಲ್ಲ, ಹೆಬ್ಬೆಡ್ತಾ ಅಂದ್ರೆ ಸುಮ್ಕೆ ಹಾಕ್ತಾರೆ.
ನಮ್ಮದು ಈಗ ಅದಕ್ಕೆ ಜೆ ಜಾಯಿಂಟ್ ಡೈರೆಕ್ಟರ್ ಆಮೇಲೆ ಫುಡ್ ಇನ್ಸ್ಪೆಕ್ಟರ್ಸ್ ಅವರು ಡಿಪಾರ್ಟ್ಮೆಂಟಿಂದ ಬರ್ತಾರೆ ಸರ್.
ಇದಕ್ಕೆ ಉತ್ತರ ಕೊಡ್ಬೇಕು ಸರ್, ಇದು ಮೈನ್ ಮೇನ್ ಪಾಯಿಂಟ್ ಇರೋದು ಸರ್. ನೀವು ಇವತ್ತು ಇವತ್ತು ನೀವು ಇದನ್ನು ಫಸ್ಟ್ ಇದನ್ನು ಸರಿಪಡ್ಕೊಂಡ್ರೆ ಎಲ್ಲ ವ್ಯವಸ್ಥೆ ಸರಿ ಹೋಗುತ್ತೆ.
ಅದ್ರ ಬಗ್ಗೆ ಇಲ್ಲ ಸರ್, ನಾವು ಹೇಳ್ತಲ್ಲ ಸರ್, ಇನ್ಮೇಲಿಂದ ಸರ್ ನಾನು ಇವಾಗ ನಾನು ಚಾರ್ಜ್ ತೊಗೊಂಡಿದ್ದಲ್ವ, ಯಾವುದಕ್ಕೂ ಏನೂ ಆಸ್ಪದ ಬರ್ಲಂಗೆ ಮೇ ಸರ್ ಸೊಸೈಟಿಗೆ ಸರ್.
ಹಾಂ, ಆಮೇಲೆ ರಾಗಿ ಯಾಕೆ ತೂಕ ಕೊಡಲ್ಲ ಸರ್? ಸೊಸೈಟಿ ರಾಗಿ ಯಾಕೆ ತೂಕ ಕೊಡಲ್ಲ? ತೂ ತೂ ವಿತ ಸರಬರಾಜು ಮಾಡ್ತಾರಲ್ಲ, ಅವ್ರಿಗೆ ಯಾಕೆ ರಾಗಿ ತೂಕ ಮಾಡ್ಕೊಡಲ್ಲ?
ಹಾಂ ಸರ್, ಅಲ್ಲಿ ಬೆನಿಫಿಷರಿಗೆ ಸರ್ ನಮ್ಮ ಗೋಡೌನಿಂದ ಸರ್ ನಾವು ಪೇಮೆಂಟ್ ಸರ್ ತೂಕನ ಮಾಡಿ
ಹಾಂ, ಗೋಡನಿಂದ ಗೋಡನಿಂದ ಅವ್ರ ಸೊಸೈಟಿಗೆ ತೂಕ ಮಾಡ್ಕೊಡೋದು. ಯಾರ ಕೇಳಿದರೆ ಮಾತ್ರ, ದರ್ಪಿದ್ರೆ ಮಾತ್ರ ತೂಕ ಮಾಡ್ಕೊಡ್ತಾರಂತೆ.
ಸರ್. ನಾನೀಗ ಅದನ್ನು ಅಲ್ಲೇನು ಆಫೀಸಲ್ಲಿ ರೆಕಾರ್ಡ್ ಇದೆ ಸರ್, ಯಾರ್ಯಾರು ನ್ಯಾಯಬೆಲೆ ಅಂಗಡಿ ಬಿಲ್ ಹಾಕಿದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾನೆ ಸರ್.
ಹಾಂ ಹ್ಞೂ
ಸುಮಾರು ನೂರು ನೂರ ಐವತ್ತು ಅಂಗಡಿ ಇರ್ತಾವೆ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಪೇಮೆಂಟ್ ಮಾಡೇ ಕಳಿಸ್ತಾರೆ ಸರ್. ನಾವೇನಂತಾರೆ ಇಂಡಿವಿಜುವಲ್ ಬ್ಯಾಗ್ ಏನು ಪೇಮೆಂಟ್ ಮಾಡೋದಿಲ್ಲ. ಸೊ ಅದನ್ನು ಪೇಮೆಂಟ್ ಇದು ವೇಬ್ರಿಡ್ಜ್ ಇರ್ತಾವಲ್ಲ, ಅವ್ರು ಜಸ್ಟ್ ಅಲಾಟ್ಮೆಂಟ್ ಇರ್ತದೆ, ಅಷ್ಟು ವೇಬ್ರಿಡ್ಜ್ ಪೇಮೆಂಟ್ ಮಾಡೇ ಕಳಿಸ್ತಾರೆ ಸರ್.
ಈಗ ಇವರು ನಾಲ್ಕು ತಿಂಗಳಾಯ್ತು ಬಂದೀವಿ ಅಂತೀರಿ, ನೀವು ಹೊಸ ಬಂದೀವಿ ಅಂತೀರಿ, ಇದು ಸರಿಪಡಿಸ್ತಾರೆ ಯಾರು?
ಸರ್ ಸರಿ ಸರಿಪಡಿಸ್ತೀವಿ ಸರ್, ಹೇಳ್ತಾ ಇದ್ದೇವಲ್ಲ ಸರ್.
ಹಾಂ
ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಈ ಥರ ಆಗ್ಲಂಗೆ ನೋಡಿ ಸರ್, ಬೇಕಾದ್ರೆ ಮಾದರಿ ತಾಲೂಕು ಅಂತ ಹೇಳಿ ಮಾಡಿಬಿಟ್ಟು ಮಾಡಿಸ್ತೀವಿ ಸರ್.
ಹಾಂ
ಇದೊಂದು ಅವ್ರಿಗೂ ಈಗ ನಾವೇನು ಹೇಳಿದ್ವಿ ಸರ್, ಇಷ್ಟು ದಿನ ಆಫೀಸ್ ನೋಡ್ತಾ ಇದ್ದೀವಿ ಸರ್.
ಆಯ್ತು, ಈಗ ನಿನ್ನೆ ಗಾಡಿ ಬಿಡುಗಡೆ ಮಾಡಿ ಮಾಡಿಸಿರೋ ಅದು ದಾಖಲೆ ಕೊಡ್ರಿ ಪತ್ರಕರ್ತರಿಗೆ.
ಹಾಂ ಸರ್, ಕೊಡ್ತೇವೆ ಸರ್. ನಾವು ಮ್ಯಾನೇಜರ್ ಕೊಟ್ಟಿದ್ದಾರೆ ಸರ್.
ಏನು ಏನು ಯಾವ ದಾಖಲೆ ಕೊಟ್ಟಿದ್ದಾರೋ ಅದು ಕೊಡ್ರಿ.
ಹಾಂ ಸರ್, ಮ್ಯಾನೇಜರ್ ಎಲ್ಲ ರೆಕಾರ್ಡ್ ಕೊಟ್ಟಿದ್ದಾರೆ ಸರ್. ಅದನ್ನು ಇದು ಆದಮೇಲೆ ಸಾಹೇಬ್ರ ಸಾಹೇಬ್ರ ಮುಖಾಂತರ ಕೊಡ್ತೇವೆ ಸರ್.
ಹ್ಞೂ ಕೊಡ್ರಿ. ಇವಾಗ ಈಗ ಪ್ರೆಸ್ ಮೀಟ್ ತಂದರೆ ಇಲ್ಲಿ ಪ್ರೆಸ್ ಮೀಟ್ ಕೊಡ್ರಿ, ಈಗ ಕೊಡ್ರಿ ಈಗ.
ಒಂದೇ ದಿನ ರಿಲೀಸ್.
ಅಂತಂದರೆ ಪರ್ಮಿಷನ್ ತೊಗೋಬೇಕಲ್ಲ ಸರ್ ಆಫೀಸರ್ಗೆ.
ಹೌದು, ಒಂದು ಸ್ಕೂಲಲ್ಲಿ ಅಕ್ಕಿ ಚೀಲ ತರಬೇಕು ಅಂದ್ರೆ ಇನ್ನೊಂದು ಸ್ಕೂಲ್ ಪಕ್ಕದ ರೂಮಿಗೆ ತರಬೇಕು ಅಂದ್ರೂ ದಾಖಲೆಗಳನ್ನ ಕೇಳ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಒಬ್ಬರು ಅಧಿಕಾರಿನೂ ಸಮೇತ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಆಹಾರ ಇಲಾಖೆಯವರು ಅದಕ್ಕೆ ಸೂಕ್ತವಾದ ಲೆಟರ್ ಕೊಟ್ಟಿಲ್ಲ. ಯಾವುದೋ ಒಂದು ಅರ್ಜೆಂಟಿಗೆ ಒಂದು ಲೆಟರ್ ಕೊಟ್ಟಿದ್ದೀರ, ಅದನ್ನ ಯಾವ ರೀತಿ ನೀವು ಸಮರ್ಸ್ಕೊಂತಿದ್ದೀರ ನೀವು?
ಇಲ್ಲ ಸರ್, ಅದೇ ಹೇಳ್ತಾರೆ ಸರ್. ಇಲ್ಲ ಸರ್, ಅದಕ್ಕೆ ಈಗ ನಾವು ನಾವು ಈಗ ಲಾಸ್ಟ್ ಬಂದು ಒಂದು ಇದೇ ಇಲ್ಲೇ ಇಲ್ಲೇ ಏನು ಪ್ರೊಸೀಜರು ಇಲ್ಲಿ ಯಾವುದು ಫಾಲೋ ಮಾಡಿ ಇವರೇ ಒಬ್ಬರೇ ಇರೋದ್ರಿಂದ ಡಿಸ್ಟಿಕಲ್ಲಿ ಅವರೇ ಮಾಡ್ತಾ ಇರೋದು, ಆಮೇಲೆ ಗೋಡೌನಲ್ಲಿ ಮಾಡ್ತಾ ಇರೋದ್ರಿಂದ ಕೆಲಸ ಒತ್ತಾಯ ಮಾಡಿ ಸರ್. ನೆಕ್ಸ್ಟ್ ಟೈಮಿಂದ ಈ ಥರ ಯಾವುದೇ ಕಾರಣಕ್ಕೂ ಈ ಥರ ಹಾಂ ಸರ್.
ಅಲ್ಲ, ರಾತ್ರೋ ರಾತ್ರಿ ಅಂತ ಹೇಳಿದ್ರೆ ನೀವು ರಾತ್ರೋರಾತ್ರ ಆರೋಪ ಮಾಡಿದ್ರಿ ಈಗ. ಮತ್ತು ರಾತ್ರೋರಾತ್ರಿ ನನಗೆ ಬಂದಿದ್ದ ತಕ್ಷಣ ಇಮಿಡಿಯೇಟ್ಲಿ ನೀವು ಸೂಕ್ತ ದಾಖಲಾತಿ ಕೊಟ್ಬಿಟ್ಟು ಇಮಿಡಿಯೇಟ್ಲಿ ಬಿಡಿಸ್ಕೊಂಡು ಹೋಗೋದಾಯ್ತಲ್ಲ, ಯಾಕೆ ಎರಡು ದಿನ
ಸರ್ ಅಲ್ಲ, ಅದೇ
ಸರ್,
ಟೈಮ್ ತೊಗೊಂಡ್ರಿ?
ಎಕ್ಸ್ಪ್ಲೇನ್ ಮಾಡಿ ಸರ್. ಈಗ ಸಾಹೇಬರು ಇದ್ದಿದ್ದಿಲ್ಲ.
ನೀವು ರಾತ್ರೋರಾತ್ರಿ ಕೊಡೋ
ಇಲ್ಲ ಸರ್,
ತುರ್ತು ತುರ್ತು ಪತ್ರಿಕಾಗೋಷ್ಠಿ ಹಾಕಿದ್ರಲ್ಲಿ ಈಗ ತುರ್ತು ಪತ್ರಿಕಾಗೋಷ್ಠಿ ಹಾಕಿದ್ರಿ ನೀವು.
ಒಂದೂವರೆ ದಿನ ಬೇಕಾ ಸರ್ ಒಂದು ದಾಖಲಾತಿ ನೀವು ಕೊಡೋದಕ್ಕೆ? ನೀವು ಕರೆಕ್ಟಾಗಿದ್ದಾಗ ಒಂದೂವರೆ ದಿನ ಎರಡು ದಿನ
ಎರಡು ದಿನ ಯಾಕೆ ತೊಗೊಂಡ್ರಿ ಟೈಮ್ ಅದಕ್ಕೆ?
ಇಲ್ಲ ಸರ್, ಒಂದು ಸರ್ ಅವತ್ತು ಬಂದಿರೋದು ಸಂಜೆ, ಅವತ್ತು ನಾನು
ಬೇಕಿತ್ತ ನೀವು ಡಾಕ್ಯುಮೆಂಟ್ಸ್ ಕೊಡೋದಕ್ಕೆ?
ಡಾಕ್ಯುಮೆಂಟ್
ಸರ್, ಮಧ್ಯಾಹ್ನ
ನಾಲ್ಕು
ಕರೆಕ್ಟಾಗಿದ್ದಾಗ ಇಮಿಡಿಯೇಟ್ಲಿ ಬಿಡಿಸ್ಕೊಂಡು ಹೋಗೋದಾಗಿತ್ತು.
ಗಾಡಿ ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ಸ್ಟೇಷನಲ್ಲಿದೆ. ಐದು ಗಂಟೆವರೆಗೂ ನೀವು ತೊಗೊಂಡಿದ್ರು ಆರು ಗಂಟೆ ಗಾಡಿ ಬಿಡಿಸ್ಕೊಂಡು ಹೋಗೋದಿತ್ತು. ಒಂದೂವರೆ ದಿನ ಗಾಡಿ ಅಲ್ಲಿ ಸ್ಟೇಷನಲ್ಲಿದೆ ಅಂದರೆ ಹಂಗಾರೆ ಪೊಲೀಸ್ನವ್ರು ಎಫ್ I R ಯಾಕೆ
ಇಲ್ಲ ಸರ್, ಅದೇ ಸಾಹೇಬ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ಸಾಹೇಬರು ಇದ್ದಿದ್ದಿಲ್ಲ ಅವತ್ತು.
ಆಮೇಲೆ ನಿಮಿಷ ಸರ್, ನಿಮಿಷ.
ಮಾಡಲಿಲ್ಲ ಮತ್ತೆ ಅಲ್ಲಿ?
ಅದಕ್ಕೆ ಅಧಿಕಾರಿಗಳು ಅಷ್ಟೇ ಇದ್ರಲ್ಲಿ ನೀವು ಅಧಿಕಾರದಲ್ಲಿ ಬೇರೆ ಯಾಕೆ ಮಧ್ಯವರ್ತಿಗಳು ಯಾಕೆ ಬರ್ತಾರೆ ರಾಜಸ್ಥಾನಕ್ಕೆ?
ಇಲ್ಲಿ ಗೊತ್ತಿರುತ್ತೆ
ಹೇಳಿ, ನಿಮ್ಮ ಗೋಡನ್ ಅಂತ ಯಾಕೆ ಕರೆಸಿದ್ರಿ ಹೇಳ್ರಿ ಅವ್ರು? ಬೇರೆ ಔಟರ್ಸ್ನ ಯಾಕೆ ಕರೆಸ್ತಾರೆ ಅವ್ರಿಗೆ?
ಬೇರೆ ಔಟರ್ಸ್ ಎಲ್ಲ ಬಂದು ಅಲ್ಲಿ
ಔಟರ್ಸ್ನ
ಯಾರನ್ನ ಕರೆಸಿಲ್ಲ ಸರ್.
ನಿಮ್ಮ ಗೋಡನಲ್ಲಿದ್ದರು
ಯಾಕೆ ಕರೆಸ್ತಾರೆ? ನಿಮ್ಮ
ಪತ್ರಕರ್ತರ ಮೇಲೆ ಒತ್ತಡ ಹೇರಿದ್ದಾರೆ.
ಮಧ್ಯವರ್ತಿಗಳಿದ್ರು.
ಹಾಂ, ಅವ್ರಿಗೆಲ್ಲ
ಹಾಂ ಹಾಂ ಸರ್.
ಅಲ್ಲಿ ಬಂದಂಥ ಹೋರಾಟಗಾರರಿಗೂ ಮತ್ತು ಪತ್ರಕರ್ತರಿಗೂ ಅಲ್ಲಿ ಒತ್ತಡ ಹೇರ್ತಾ ಇದ್ದಾರೆ, ಇದು ಸುದ್ದಿ ಮಾಡಬೇಡಿ ಅಂತೇಳಿ.
ನೀವು ಒತ್ತಡ ಇರೋದು, ಆಮೇಲೆ ರೌಡಿಸಮ್ ಮಾಡೋದು, ಈ ಥರ ಗುಂಡಾಗಿರಿ ಮಾಡಿಸೋದು ಮಾಡ್ತೀರಾ?